ಜೈ ಶಿವಾನಂದ ಜೈ ಶಿವ ಜೈ ಶಿವಾನಂದ ಜೈ ಶಿವ.
ಥೂ! ಈ ಹಾಳಾದ ಪೇಪರ್ದವ್ರು ಬರೇ ರಾಜಕೀಯ ಸುದ್ದಿನೇ ಕೊಡ್ತಾರ. ಇವತ್ತ ಮಂತ್ರಿ ರಾಜಾರಾಮ್ ಕೊಟ್ಟ, ಆ ಮಂತ್ರಿ ಆಶ್ವಾಸನೆ ಕೊಟ್ಟ, ಇಂಥ ಹಾಳ ಸುದ್ದಿನೇ ಬರೀತಾರ. ಹೊರತು ದೇಶ ಸುಧಾರಣೆ, ಸಮಾಜ ಸುಧಾರಣೆ, ಬಡತನ ನಿರ್ವಹಣೆ ಇಂಥ ಯಾವುದೋ ಸುದ್ದಿನೂ ಬರೆಯುವುದಿಲ್ಲ. ನಾನು ರಾಜಕೀಯ ಕಾಲಿಟ್ಟು ಇಪ್ಪತ್ತು ವರ್ಷ ಆಯ್ತು. ಎಂ ಎಲ್ ಎ ಆಗಬೇಕು, ಮಿನಿಸ್ಟರ್ ಆಗ್ಬೇಕಂತ ಪ್ಲಾನ್ ಹೇಳಿ ಹೇಳಿ ಸಾಕಾಗೋಯ್ತು.
ಉಗುಳ್ರಿ ದಣ್ಯರ, ಉಗುಳ್ರಿ. ಅಲ್ಲ, ಸಾವ್ಕಾಸ್ ಉಗುಳ್ರಿ. ಯಾಕಪ್ಪ ಅಂದ್ರ ಮುಂದೆ ಕೂತವ್ರ ಮಾರಿ ಮುಂಜಾನೆ ತನಕ ಕೆಂಪಗಾಗಬಾರ್ದು, ಅದಕ್ಕೆ ಸಾವ್ಕಾಸ್ ಉಗುಳ್ರಿ ಅಂತ ಹೇಳ್ದ.
ಥು! ಸಾಕು ಮಾಡದೆ ಹುಚ್ಚ ಮುಂಡೆ ಮಗನೇ, ಬೇಕಾದ್ರೆ ಇನ್ನೊಂದ್ಸಲ ಉಗುಳು ಬಿಡ್ತೀನಿ. ಥು! ಹಲೋ ಕಿತಾಪತಿ, ಬರೇ ಉಗುಳಿದ್ರ ಕಾಲ್ ಹೋಯ್ತು.
ನೋಡ್ರಿ.
ನಿನ್ನ ಬಟಾಟಿ ಅಂತ ತಲೆಗ ಒಂದು ಪ್ಲಾನರ್ ಒಳಗಿಲ್ಲ, ಪ್ಲಾನರ್ ಹೇಳಲೇ.
ಓ ದಣ್ಯರ, ಸಿಕ್ತ್ರಿ ದಣ್ಯರ, ಸಿಕ್ತು, ಸಿಕ್ತ್ರಿ ದಣ್ಯರ, ಸಿಕ್ತು.
ಥು! ಏನು ಸಿಕ್ತು ಮೊದಲು ಬಗಳಲೇ ಹುಚ್ಚ ಮುಂಡೆ ಮಗನೇ.
ದಣ್ಯರ, ಐಡಿಯಾ ಸಿಕ್ತ್ರಿ ದಣ್ಯರ, ಐಡಿಯಾ ಸಿಕ್ತು. ಅಲ್ರಿ ದಣ್ಯರ, ನೀವು ರಾಜಕೀಯದಾಗ ಇಳಿದಿರಿ, ಇಪ್ಪತ್ತು ವರ್ಷ ಆಯ್ತು, ಇಲ್ಲೂ ತನಕ ಒಂದರ ಚಲೋ ಕೆಲಸ ಮಾಡಿರಿ, ಒಂದು ಸಲ ರೀ ಆರಿಸಿ ಬಂದಿರಿ. ಅಲ್ರಿ ದಣ್ಯರ, ಪ್ರತಿ ಸಲ ನೀವು ಈ ಪಕ್ಷದಿಂದ ಆ ಪಕ್ಷ, ಆ ಪಕ್ಷದಿಂದ ಈ ಪಕ್ಷ ಅನ್ನೂ ಮಾಡೋದ್ರಿಂದ ನೀವು ಯಾವಾಗಾರ ಆರಿಸಿ ಬರ್ತೀರಿ ಏನ್ ದಣ್ಯರ? ನೀವು ಆರಿಸಿನೇ ಬರೋದಿಲ್ರಿ. ಅದಕ್ಕೆ ಎಮ್ ಎಲ್ ಎನೂ ಆಗೋದು ಬೇಡ, ಎಂ ಮಿನಿಸ್ಟ್ರ್ ಆಗ್ತೀನಿ ಅಂತೀರಿ. ಅದಕ್ಕೆ ಎಮ್ ಎಲ್ ಬೇಡ, ಮಿನಿಸ್ಟ್ರ್ ಬೇಡ, ನೀವು ಕಾರ್ಪೊರೇಷನ್ ಅಧ್ಯಕ್ಷರ ರೀ ದಣ್ಯರ.
ಥು! ನಿನ್ನ ಯೋಗ್ಯತೆಗೆ ಬೆಂಕಿ ಹಾಕಲೇ ಮಗನೇ, ನನಗೆ ಮನ್ಯಾಗ ಕೂತೀನಿ ಅಡಿಗೆ ಮಾಡಂತಲ್ಲ.
ನಾ ನಿಮಗೆ ಮನ್ಯಾಗ ಕುಂಡ್ರೆ ತಂದಿದ್ದಾರ, ನಾ ನಿಮ್ಗೆ ಈ ಲೆಕ್ಕನ ಹೇಳ್ದ. ಅದಕ್ಕೆ ರಾಜಕೀಯ ಮಾಡೋದಕ್ಕಿಂತಲೂ ನೀವು ಸುಮ್ಮ ಮನ್ಯಾಗ ಕುಂತು ಬಿಡ್ರಿ ಅಂತ ಈ ಮಾತು ಅಂದ ನಾ ಬರೇ ನಿಮಗೆ. ನೀವು ರಾಜಕೀಯ ಮಾಡ್ಲಾಕತ್ತಿ ಖರೆ ಅದ, ಅದಕ್ಕೆ ನೀವು ಎಮ್ ಎಲ್ ಎ ಆಗೋದು ಬೇಡ, ಏನೂ ಆಗೋದು ಬೇಡ. ನೀವು ಮೊದಲು ಕಾರ್ಪೊರೇಷನ್ ಮುನ್ಸಿ ಮುನ್ಸಿಪಾಲ್ಟಿ ಅಧ್ಯಕ್ಷರ ಇದನ್ಯಾರ ಅಷ್ಟ ಸಾಕತ್ತೀನಿ.
ಥು! ಅಲ್ಲಲೇ ಕಿತಾಪತಿ, ನಾ ರಾಜಕೀಯ ಮನ್ತನಾಗ ಹುಟ್ಟಿ ಮುನ್ಸಿಪಾಲ್ಟಿ ಅಧ್ಯಕ್ಷ ಆಗಂತ ಹೇಳ್ತೀನಲ್ಲೇ.
ಹಾಂ ರೀ, ಹಾಂ ರೀ.
ನಾ ಚುಟ್ಕಿ ಹೊಡೆದ್ರೆ ಸಾಕು, ಎಮ್ ಎಲ್ ಆಗ ಆರಿಸಿ ಬರ್ತೀನಿ. ಆದ್ರ ರೊಕ್ಕ ಬಾಳ ಖರ್ಚು ಹಿಂಸದಿನ ಅಷ್ಟೇ.
ದಣ ದಣರ ನೀವು ಹಿಂಗೆ ಹಿಂದೆ ಸರ್ದ್ರೆ ಹೆಂಗ್ರಿ? ಇಲೆಕ್ಷನ್ ನೀವು ಆರಿಸಿ ಬರ್ಬೇಕಪ್ಪ ಅಂತಂದ್ರೆ ಹಿಂಗೆ ಜಿಪುಡ್ದ ಮಾಡಿ ನಡೆಯಲ್ರಿ. ಮಂದಿಗೆ ದಾರು ಬ್ರ್ಯಾಂಡಿ ಉಸ್ಕಿ ಅದು ಇದು ಅಂತ ಇಂಥ ತಿನಿಸಿ ಮಾಡಿಸಿದ ಮ್ಯಾಗೆ ಅವಾಗ ನಿಮ್ಮ ಹಿಂದೆ ಮಂದಿ ಬೆನ್ನ ಹತ್ತಾರಿ. ಅಲ್ಲಿ ತನಕ ನಿಮ್ಮ ಹಿಂದೆ ಮಂದಿ ಬೆನ್ನ ಹತ್ತಾಳಿ ದಣ್ಯಾರ. ಅದಕ್ಕೆ ನನ್ನ ಮಾತು ಸ್ವಲ್ಪ ಕೇಳ್ರಿ ನೀವು.
ಥು! ಅಂದ್ರ ನನಗೆ ಯಾರು ಪರಿಚಯ ತಿಳ್ಕೊಂಡಿಲ್ಲಲೇ. ಈ ಸುತ್ತ ಹಳ್ಳಿ ಹೋಗಿ ಕೇಳು, ಈ ಸೋಮಶೇಖರ್ ಅವ ಹೆಂಗದ ಅಂತ. ನಾ ಹೊರಟ್ರೆ ಸಾಕು ಗಡ ಗಡ ಅಂತ ನಡಗತಾರ. ಅಂತದ್ರಾಗ ನೀ ನನ್ನ ಸೆಕ್ರೆಟರಿ ಆಗಿ ನನ್ನ ಹವಾನೇಕ ಮಾಡಕತ್ತಿಲ್ಲ.
ಅಲ್ರಿ ದಣ್ಯಾರ, ನಿಮ್ಮದು ಫಕ್ತ ಮಂದಿ ಬಲೆ ಹವಾ ಇಲ್ರಿ. ನೀವು ಮಂದಿಗೆ ಹ್ಯಾಂಗೆ ಇಟ್ಕೋಬೇಕಪ್ಪ ಅಂತಂದ್ರ ಅವ್ರು ನಿಮ್ಮ ನಿಮ್ಮ ಕಂಟ್ರೋಲ್ದಾಗ ಇರಬೇಕು. ನೀವು ಹ್ಯಾಂಗೆ ಇಟ್ಕೋಬೇಕ್ರಿ ದಣ್ಯಾರ.
ಹಂಗಂದ್ರೆ ಏನ್ ಮಾಡ್ಬೇಕಲ್ಲ?
ಮತ್ತೇನ್ ಮಾಡಕ್ ದಣ್ಯಾರ, ಮತ್ತೇನ್ ಮಾಡಕ್ರಿ? ನೀವು ಮಂದಿಗೆ ಹಚ್ಕೊಂಡು ಖಂಡ ದಾರು ಮೀನ ಎಲ್ಲ ತಿನ್ನಿಸಿ ಮಾಡಿಸಿ ಅವ್ರಿಗೆ ನಿಮ್ಮಿಂದ ಬೆನ್ ಹಚ್ಕೊಂಡು ಅವಾಗ ಇಲೆಕ್ಷನ್ನಿಂದ ಬೆನ್ ಹಚ್ಚಪ್ಪ ಅಂದ್ರೆ ಅವಾಗ ನಾವು ಆರಿಸಿ ಬರ್ತೀವಿ ದಣ್ಯಾರ.
ಹೌದಲೇ ಮಗನೇ, ನೀ ಹೇಳ್ದಂಗ ಅವ್ರಿಗೆ ಚಿಕನ್ ಮಟನ್ ತಿನಿಸಿ ಬ್ರ್ಯಾಂಡಿ ವಿಸ್ಕಿ ಕುಡಿಸಿ ಮನಿ ಮಟ್ಟ ಎಲ್ಲ ಮಾರಿ ಬೆಸ್ಟ್ ಸ್ಟ್ಯಾಂಡ್ ಕುಂತಿನ ಭಿಕ್ಷೆ ಬೇಡಂತಲ್ಲೇ ಮಗನೇ.
ಹಾ ರೀ, ಹೌದು ಹೌದು.
ನೀ ಏನು ದನದ ಕೊಟ್ಟಿಗೆ ಹುಟ್ಟಿದೋ ಏನು ಗ- ದನದ ಕೊಟ್ಟದಾಗ ಹುಟ್ಟಿದೋ ಯಾರಿಗ್ ಗೊತ್ತಲೇ? ಇಷ್ಟೆಲ್ಲ ಆಸ್ತಿ ಗಳಿಸಬೇಕಾದ್ರ ಎಷ್ಟು ಕಷ್ಟಪಟ್ಟಿನ ನಿನಗೇನು ಗೊತ್ತಲೇ? ಇದು ಬೆವರ ಸುರಿಸಿದ ಆಸ್ತಿ ಮಣ್ಣು ಪಾಲ್ ಮಾಡ್ಬೇಕಂತಲೇ ಮಗನೇ.
ದಣ್ಯಾರ, ಛ ಛ ಛ, ಎಲ್ಲರೂ ಉಂಟೆ ದಣ್ಯಾರ. ಅಲ್ರಿ, ನಾನು ನಿಮ್ಮ ಕೈ ತಳದ ಕೆಲಸ ಮಾಡೋ ಕಾರ್ಕುನ ಅಲ್ಲ. ನೀವು ಪ್ರತಿ ವರ್ಷ ವರ್ಷಿಗೆ ಒಂದು ನಾಲ್ಕು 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 ಎಕರೆ ಹೊಲ ತಗೋತೀರಿ ದಣ್ಯಾರ, ಅದು ನಮ್ಮ ಪುಣ್ಯದಿಂದ ಅಂತ ನಂಗೆ ಅನಿಸ್ತದ. ಯಾಕಪ್ಪ ಅಂದ್ರೆ ನಾವು ನಿಮ್ಮ ಮನೆ ಒಳಗೆ ಕೆಲಸ ಮಾಡೋದ್ರಿಂದ ನೀವು ನಮ್ಗೆ ಕೆಲಸ ಕೊಡ್ತಿರಲ್ಲ ದಣ್ಯಾರ.
ಏ ತೂ ಹುಚ್ಚ ಮುಂಡೆ ಮಗನೇ, ನನಗೇನು ಮಕ್ಳು ನಿಂತಿಲ್ಲ, ನನಗೆ ಇಬ್ಬರು ಮಕ್ಕಳದಾರ. ಒಬ್ಬ ಮಗಳು ಇಲ್ಲೇ ಕಾಲೇಜ್ ಹೋಗ್ತಾಳ, ಇನ್ನೊಬ್ಬ ಮಗ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರು ಹೋಗ್ಯಾನ.
ಹಾಂ, ಓ ದಣ್ಯಾರ, ನೀವು ಮೊನ್ನೆ ಮೂವತ್ತು ಸಾವಿರ ರೂಪಾಯಿ ಎಮೋ ಮಾಡಿ ಬಂದಿರಲ್ಲ, ಅದು ನಿಮ್ಮ ಮಗನಿಗೆ ಏನ್ರಿ? ಓ, ಬೆಂಗಳೂರದಾಗ ಸಾಲಿ ಕೇಳ್ತಾರ, ಎಂ ಬಿ ಬಿ ಎಸ್ ಓದಾಕತ್ತಾರ ಅಂದ್ರಲ್ಲ, ಅವ್ರು ಏನ್ರಿ ಮಗ? ಆ ಹಾ ಹಾ ಹಾ, ಹಿಂಗ್ರ ದಣ್ಯಾರ. ಆ ತೋರಿ, ನಡೀತದ ನಡೀತದ್ರಿ.
ಶಬಾಷ್ ಮಗನೇ, ಶಬಾಷ್. ಈಗಲಾದರೂ ಏರಿಸಿ ಬಿಟ್ಟಿಯಾ ನನ್ನ ಡಿಮ್ಯಾಂಡ್.
ಹಾ ರೀ
ಸಾರ್ಥಕ ಆಯ್ತು ನಿನ್ನ ಸೆಕ್ರೆಟರಿ ಇಟ್ಟುಕೊಂಡದಕ್ಕ.
ದಣ್ಯಾರ, ಇದೆಲ್ಲ ನಿಮ್ಮ ಆಶೀರ್ವಾದಲ್ಲ ಏನ್ರಿ ದಣ್ಯಾರ? ನಿಮ್ಮ ಮಗ ಡಾಕ್ಟ್ರಿಗೆ ಕಲ್ಯಾಗತ್ತಾನ ಅನ್ನಂಗ ಆತ್ ಬೆಂಗ್ಳೂರೊಳಗ. ಅಲ್ಲ, ಇನ್ನು ಬೆಂಗಳೂರದಾಗ ಡಾಕ್ಟ್ರಿಗೆ ಕಲ್ತು ನಿಮ್ಮ ಊರಾಗ ಬಂದು ದವಾಖಾನೆ ಹಾಕಿ ಆ ದವಾಖಾನೆ ಮ್ಯಾಗ ನಿಮ್ಮ ಹೆಸರು ಬಡ್ದಪ್ಪ ಅಂದ್ರ ಬಾ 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 ಏ ಇನ್ನು ಮುಂದೆ ನಿಮ್ಮ ಕೈ ಹಿಡೋರು ಯಾರಿಲ್ಲ ಬಿಡ್ರಪ್ಪ ಈ ಊರಾಗ.
ಎಲ್ಲ ಇವನ ಅಲ್ಲಲೇ ಕಿತಾಪತಿ, ಆ ಎಮ್ಮಿ ಮೈಸೋ ಕೋರ್ಸ ಐದು ವರ್ಷ ತಿಳಿದಲೇ ಅದು ಏನೈತಲ್ಲ ಅಲ್ಲ ಅದು.
ಹಾಂ ರೀ. ಓ ದಣ್ಯಾರ, ಅದು ಎಮ್ ಇ ಬಿ ಎಸ್ ಅಲ್ರಿ, ಅದು ಎಮ್ ಬಿ ಬಿ ಎಸ್ ಅಂತ.
ಅದೇ ಮತ್ತ ಆ ಎಮ್ಮಿ ಮೈಸ ಕೋರ್ಸ್.
ಹಾಂ ಅಲ್ರಿ ದಣ್ಯಾರ, ಎಮ್ ಬಿ ಬಿ ಎಸ್ ರೀ ದಣ್ಯಾರ, ಎಮ್ ಬಿ ಬಿ ಎಸ್. ಅಲ್ಲ, ನಿಮ್ಮ ಮಗ ಐದು ವರ್ಷದಿಂದ ನೌಕರಿ, ಐದು ವರ್ಷದಿಂದ ಸಾಲಿ ಐತಿ ಅದು ಎಮ್ ಬಿ ಬಿ ಎಸ್. ನಿಮ್ಮ ಮಗ ಎಂಟು ವರ್ಷ ಹೋಗ್ಯಾನ ಅಂದ ಮ್ಯಾಗ ಇನ್ನ ಎಲ್ಲಿ ಯಾವ ಹುಡುಗಿಯಿಂದ ಬೆನ್ನ ಹತ್ಯಾನೋ ಏನು ಸುದ್ದೋ ಯಾರಿಗ್ ಗೊತ್ತೋ ಶಿವಾಯ ನಮ್ಮ ದಣ್ಯಾರ.
ಸಾಕು ಮಾಡಲೇ ಹುಚ್ಚ ಮುಂಡೆ ಮಗನೇ. ಅದು ಎಮ್ಮಿ ಮೈಸ ಕೋರ್ಸ್ ಇರಲಿ, ಕತ್ತಿ ಕಾಯ ಕೋರ್ಸ್ ಇರಲಿ, ಅದು ಒಟ್ಟು ಐದು ವರ್ಷ ಹೇಳು ಅಷ್ಟೇ ಸಾಕು.
ಹ್ಞೂ ರೀ, ಹಾಂ ರೀ, ಆತ ಆತ ದಣ್ಯಾರ, ಹೌದ್ರಿ ದಣ್ಯಾರ, ಹೌದ್ರಿ.
ಡ್ಯಾಡಿ ಡ್ಯಾಡಿ ಏನೋ ವಿಚಾರ ಮಾಡ್ತಾ ಇದ್ದೀರಲ್ಲ, ಏನು ಅಂತ ನಾನು ಕೇಳ್ಬೋದಾ?
ಓಹೋ, ಯಾವಾಗ ಬಂದಿ ಮಗಳೇ?
ಈಗ ತಾನೇ ಬಂದೆ ಡ್ಯಾಡಿ. ಅದು ಅಲ್ಲದೆ ಇವತ್ತು ನಾನು ಪಿಕ್ನಿಕ್ಗೆ ಹೊರಟಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ನನಗೋಸ್ಕರ ಕಾಯ್ತಾ ಇದ್ದಾರೆ. ಅದು ಅಲ್ಲದೆ
ಕಿತಾಪತಿ, ನಿನ್ನ ಲೆಕ್ಕದಾಗ ಬರೆದುಕೊಂಡು ಆಕಿಗೆ ಎಷ್ಟು ಬೇಕೋ ಅಷ್ಟು ಕೊಡಲೇ.
ಹ್ಞೂ ರೀ ದಣ್ಯಾರ,
ಡ್ಯಾಡಿ, ಮೊನ್ನೆ ನೀವು ಹೇಳಿದ್ರಲ್ಲ, ಆದ್ರೂ ಇವನು ಕಂಜೂಸ್ ಮಾಡಿ ಐದೇ ನೂರು ರೂಪಾಯಿ ಕೊಟ್ಟ.
ದಣ್ಯಾರ ಆತ ದಣ್ಯಾರ, ಈ
ಎಷ್ಟು ಬೇಕೋ ಅಷ್ಟು ಕೊಡು ಕಿತಾಪತಿ,
ಡ್ಯಾಡಿ ನೀವು ಎಷ್ಟು ಹೇಳಿದ್ರು ನನ್ನ ಐದ್ನೂರು ರೂಪಾಯಿ ಕೊಡೋದು ಹಿಂದೆ ಇಟ್ಕೊಳ್ಳೋದು ಮಾಡ್ತಾರೆ.
ಹಂಗ ಮಾಡಕ್ ಹೋಗ್ಬೇಡ.
ಆಯ್ತು ದಣ್ಯಾರ, ಆತ್ರಿ, ಕೊಡ್ತೀನಿ ತಗೋರಿ. ಇದಕ್ಕೆ ಲೆಕ್ಕ ಪತ್ರ ವ್ಯವಹಾರ ಅದಕ್ಕೆ ದಣ್ಯಾರ ಎಟ್ ಬೇಕು ನಿನಗೆ?
ಹೇಳ ನಮ್ಮ ಡ್ಯಾಡಿಗೆ, ಮೊನ್ನೆ ನನಗೆ ರೊಕ್ಕ ಕೊಡ್ತೀನಿ ಅಂತ ಹೇಳಿ ಚಿಕನ್ ಸಿಕ್ಸ್ಟಿ ಫೈವ್ ತಿಂದಿದ್ದು.
ಇಲ್ಲಿ ಬಾರವಾ, ನಿನಗೆ ಎಟ್ ಕೊಂಡಿ?
ಮೊನ್ನೆ ಖಾಲಿ ಕೈ ಕೊಟ್ಟಿಪ್ಪ.
ಇಲ್ಲ, ಈಗ ಕೊಡ್ತೀನಿ ಹೊತ್ತ.
ಆ ಇಲ್ಲ, ಇವತ್ತು ಕೈಯಾಗ ರೊಕ್ಕ ಕೊಟ್ರೆ ನಾನು ಹೋಗ್ತೀನಿ, ಮರ್ಯಾದೆ ಕೈತಿಲ್ಲ ಅಂದ್ರೆ. ಡ್ಯಾಡಿ ಒಳಗೆ ಹೋಗಿ ರೊಕ್ಕ ತಗೊಂಡು
ಓ ಬಾಯ್ ತಗೋರಿ,
ಇಲ್ಲ ಡ್ಯಾಡಿ, ರೊಕ್ಕ ದುಡ್ಡು ಕೊಡಂದೆ.
ಚೆಕ್ ಕೊಡ್ತೀನಿ ಬರೋದು ಚೆಕ್.
ಚೆಕ್ ಕೊಡಕೇನ ಒಂದ್ ಲಕ್ಷ ರೂಪಾಯಿ ಕೊಡಕತ್ತೀರೇನ? ಇಲ್ಲ ಇಲ್ಲ ಡ್ಯಾಡಿ ಹೇಳ್ರಿ.
ಅಲ್ರಿ, ಎಷ್ಟಾದ್ರೂ ಸಾವ್ಕಾರು ನಿಮ್ಮ ನಿಮಗೆ ಹ್ಯಾಂಗ ಬಿಟ್ಟುಕೊಳ್ಳ. ನಮ್ಮ ಮನೆ ನಾ ನಿಮ್ಮ ಮನ್ಯಾಗ ಕೆಲಸ ಮಾಡವದೀನ್ರಿ.
ಮತ್ ನೀ ಯಾಕಿದ್ದಪ್ಪ? ಕೆಲಸ ಮಾಡೋ ಒಳಗೆ ಹೋಗಿ ತರಬೇಕು. ಇಲ್ಲೇ ನಿಂತು ಡ್ಯಾಡಿ ಡ್ಯಾಡಿ. ಅಯ್ಯ ಡ್ಯಾಡಿ, ನನಗೆ ಲೇಟ್ ಆಗ್ತಾ ಇದೆ, ನಾನು ನಿನ್ನ ಹೋಗಿ ಬರಲ್ಲ. ಬಾಯ್ ಬಾಯ್.
ಓಕೆ. ಹಲೋ ಕಿತಾಪತಿ, ಇತ್ತಿತ್ತ ನಮ್ಮ ಡ್ಯಾಡಿ ಡ್ಯಾಡಿ ಅಂತ ಕರೀತಾಳ, ಹಂಗಂದ್ರೆ ಏನು ಅದು?
ಹೋರಿ. ಅಷ್ಟು ಗೊತ್ತಾಗಿಲ್ಲ ಏನ್ರಿ ದಣ್ಯಾರ ನಿಮ್ಗ?
ಏಯ್, ನಾ ಕೇಳದ ಗೊತ್ತು ಕೊಡಲೇ ಸಾಕು, ನನಗೆ ಕಲ್ಸಾಕ ಹೋಗಬೇಡ.
ಅಲ್ರಿ ದಣ್ಯಾರ, ಡ್ಯಾಡಿ ಅಂದ್ರ ಪಪ್ಪ ಅಂದಂಗ್ರಿ, ಪಪ್ಪ ಅಂದ್ರ ಅಪ್ಪ ಅಂದಂಗ್ರಿ ದಣ್ಯಾರ, ಅಪ್ಪ ಅಂದಂಗ.
ಹಂಗೇನು ನಮ್ಮ ದೇಶದಾಗ ಆ ಬ್ರಿಟಿಷರ ಆಳು ಹೋಗಿ ನಮ್ಮ ಅವ್ರು ತಮ್ಮ ಭಾಷೆನೇ ಪ್ರಭುತ್ವ ಮಾಡೋದ್ರ. ಆದ್ರಿಂದ ಕನ್ನಡ ಭಾಷೆನೇ ನಮ್ಮ ಜನರು ಇಂಗ್ಲೀಷ್ನಾಗ ಮಹತ್ವ ಕೊಟ್ಟು ಕನ್ನಡ ಭಾಷೆನೇ ಮರೆಯಕತ್ತಾರ.
ಅದು ಖರೆ ಬಿಡು ದಣ್ಯಾರ. ಅಲ್ಲ, ಕೆಂಪು ಮತ್ತಿ ಸುಳಿ ಮಕ್ಕಳು ನಮ್ಮ ದೇಶಕ್ಕೆ ಬಂದು ಇಂಗ್ಲೀಷ್ ತಂದು ಬಿಟ್ಟು ಹೋದ್ರಿ. ಅದು ನೋಡಿ ನಮ್ಮ ಒಂದು ಟಸಕ್ ಪುಸಕ್ ಅಂತ ಇಂಗ್ಲೀಷ್ ಕಲ್ತು ಡ್ಯಾಡಿ ಪಪ್ಪ ಮಮ್ಮಿ ಅನ್ನಕತ್ತಾರಲ್ರಿ. ಡ್ಯಾಡಿ ಅಂದ್ರೆ ಅರ್ಥ ಗೊತ್ತದ ಏನು ದಣ್ಯಾರ? ನೋಡ್ರಿ ದಣ್ಯಾರ, ಡ್ಯಾಡಿ ಪ ಅಂತಂದ್ರ ಇಂಗ್ಲೀಷ್ ಒಳಗ ಹೆಣ, ಹೆಣದ ಬಾಕ್ಸ್ ಅನ್ನಂಗ ದಣ್ಯಾರ ಡ್ಯಾಡಿ ಮಮ್ಮಿ ಅಂದ್ರ. ಈಗಿನ ಮಂದಿ ತಿಳಿಯಂಗಿಲ್ಲ, ಎಲ್ಲ ತಿಳಿದು ತಿಳಿದು ಹಿಂಗದ್ರಿ ದಣ್ಯಾರ. ಮಾಡೋದೇನು ಬರ್ರಿ
ನಮಸ್ಕಾರ ರೀ ಎಮ್ ಎಲ್ ಎ ಗೌಡ್ರ.
ನಮಸ್ಕಾರ.
ಪೋಸ್ಟ್ ಬಂದದ್ರಿ ನಿಮ್ಮದೊಂದು.
ಕಿತಾಪತಿ, ಆ ಪತ್ರ ಯಾರು ಬಂದಿತ್ತು ಓದಿ ನೋಡು.
ಪ್ರೀತಿಯ ತಂದೆಯವರಿಗೆ ನಿಮ್ಮ ಮಗ ಪಾಪಣ್ಣ ಮಾತು ತಿಳಿಸುವುದೇನೆಂದರೆ, ನಾನು ಆರಾಮಾಗಿದ್ದೇನೆ. ಇಂದಿನ ನೀವು ಹೇಗಿದ್ದೀರೋ ನನಗೆ ಗೊತ್ತಿಲ್ಲ. ಇಲ್ಲಿ ಕೂಡಲೇ ಐದು ಸಾವಿರ ರೂಪಾಯಿಯನ್ನು ತಪ್ಪದೇ ಕಳಿಸಿಕೊಡಬೇಕು. ಇಂತಿ ನಿಮ್ಮ ಮಗ ಪಾಪಣ್ಣ.
ಆಯ್ತ್ರಿ ಗೌಡ್ರ, ನಾ ಬರ್ತಾರಿ.
ದಣ್ಯಾರ. ಕೇಳಿದೆ ನೀ ಮಗ ಹೇಳದ ಮಾತ.
ಎಲೇ ಕಿತಾಪತಿ, ಆ ಕೆಟ್ಟ ಸುಳಿ ಮಗ ಆ ಪತ್ರದಾಗ ನಮಸ್ಕಾರಗಳನ್ನು ಹೇಳಿಲ್ಲ, ನಾ ಸತ್ತೀನೋ ಜೀವಂತಿದ್ದೀನೋ ಅಂತ ಕೇಳಿಲ್ಲ. ಅಂದಾಗ ಇಷ್ಟು ಅಕಾಮ ಏನ್ ಮಾಡಕತ್ತಿರ್ಬೇಕು?
ಮತ್ತೇನ್ ಮಾಡ್ತಾನ ಮತ್ತೇನ್ ಮಾಡ್ತಾನ? ಅಲ್ಲಿ ಬೆಂಗಳೂರು ಅಂತ ದೊಡ್ಡ ಸಿಟಿ ಒಳಗ ಯಾವ್ದಾರ ಒಂದು ಹುಡುಗಿ ಮಗ್ಗಲ ಡ್ಯಾನ್ಸ್ ಹುಡ್ಕೋತ ಮಾಡ್ಕೊಂತ ಬೆಂಗಳೂರದಾಗ ಒಂದು ಒಂದು ಎರಡು ಲಾಜ್ಗಳು ಎಲ್ರಿ ಡ್ಯಾನ್ಸ್ ಬಾರ್ ಅನ್ಕೋತ ಹೋಗಿರ್ಬೇಕ್ರಿ. ಅಲ್ಲ, ನೀವು ಇಲ್ಲಿ ರೊಕ್ಕ ಕಳ್ಸ ಕಳಿಸ್ತೀರಿ, ಅವ ಅಲ್ಲಿ ಎಂಜಾಯ್ ಮಾಡೇ ಮಾಡ್ತಾನೆ ದಣ್ಯಾರ.
ಕಿತಾಪತಿ, ನೀ ಹೇಳ್ದಂಗ ಅವ ಹೆಚ್ಚು ಕಮ್ಮಿ ಏನಾರೇ ಮಾಡಿದ್ರೆ ಹೆಂಗಲೇ?
ದಣ್ಯಾರ ಏನ್ ಮಾಡ್ದಲ್ಕೇನ್ರಿ, ಒಂದ್ ಯಾವ್ದಾರ ಹುಡುಗಿ ಕರ್ಕೊಂಡ್ ಬಂದ ನಿಮ್ಮ ಮನ್ಯಾಗ ಕೂತ್ಕೊಂಡಿರ್ತಾನ. ಅವಾಗ ನಿಮ್ಮ ಪರಿಸ್ಥಿತಿ ನೀವು ಏನು ಮುಂದೆ ಭಕ್ತ ರೊಕ್ಕ ಕೊಡೋದು ಬಿಟ್ಬಿಡ್ರಿ ಅವನಿಗೆ. ಆವ ತಂದ ತಾನೇ ಊರಿಗೆ ಬರ್ತಾನೆ, ಶಿವಪುರ ಕೊಡ್ಕೋತ್ರಿ ದಣ್ಯಾರ.
ಹೌದು ಕಿತಾಪತಿ, ನೀ ಹೇಳ್ದಾಗೆ ಮಾಡೋಣ. ಅದಾಗ ಸೊಕ್ಕ ಬಾಳ ಬಂದೈತೆ ಅವನಿಗೆ.
ಆದ್ರಿ ದಣ್ಯಾರ. ದಣ್ಯಾರ ಎರಡು ದಿನ ಆದ್ರಿ ದಣ್ಯಾರ, ನಾಲ್ಗಿ ಸ್ವಲ್ಪ ಚುರು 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 ಅನ್ನಕತ್ತದ. ವಿಸ್ಕಿ ಕುಡ್ದು ಭಾಳ ದಿನ ಆತ್ರಿ ದಣ್ಯಾರ.
ಕಿತಾಪತಿ, ಈ ವಿಸ್ಕಿದೊಳಗೆ ಏನು ತಿಮ್ಮಿಲ್ಲ ಬಿಡು.
ಹಾ ರೀ. ಹಾ ರೀ. ಮತ್ತೇನ ಚಾ ಕುಡಿಬೇಕಂತ ಮಾಡೀರಿ ಹೆಂಗ್ರಿ ದಣ್ಯಾರ?
ಥು, ಅಲ್ಲಲೇ ಕಿತಾಪತಿ, ಈಗಿನ ವಿಷಯಕ್ಕೆ ಏನು ತಿಂಬಿಲ್ಲ ಅಂತೇಳಿ ಬಾಂಬೆಯಿಂದ ಹಂಡ್ರೆಡ್ ಪೇಪರ್ ತರಿಸ್ಕೊಂಡಿನಿ.
ಹಾ ರೀ. ಹೋ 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 ಹೋ. ಮತ್ತೆ ತೊಂಬರಿ ಮತ್ತೆ ಕುಡ್ಯಾನು.
ಆಯ್ತು, ಇನ್ನೊಂದು ಬಿಟ್ಟು ತಿಂಗಳು ಬಿಟ್ಟು ತರ್ಸೈತ್ ಬಿಡು.
ಬಾ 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 ಬಾ, ಇದು ಒಂದು ತಿಂಗಳ ತನಕ ನಾವು ದಾರಿ ಕಾಯ್ಬೇಕತ್ತ. ಆಯ್ತು, ಇವ್ರು ತರಿಸ್ದಂಗೆ ನಾವು ಕುಡ್ದಂಗೆ ನೋಡ್ರಿ ಹೋಗಮ್ಮ. <laughs> ಜಗಳ, ಅಪ್ಪ ಮಗನಿಗೆ ಜಗಳ. <laughs> ಬರ್ತ ಬಂದ ಆಮ್ಯಾಗ ಹೇಳ್ತ.